Hi friends, welcome back to Yashu Anil YouTube channel. So yes, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡಿ. ಇವತ್ತು ಗುರುವಾರ ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ.
ಗೈಸ್, ನಮ್ಮ ಊರಲ್ಲಿ ಹಬ್ಬ ಮಾಡಿರಲಿಲ್ಲ. ಅರ್ಚಕರ ಮನೇಲಿ ಯಾರೋ ತೀರೋಗಿದ್ದಾರೆ ಅಂತ ಸೂತ್ಕ ಅಂತ ಹಬ್ಬ ಮಾಡಿರಲಿಲ್ಲ. ಗುರುವಾರ ಮಾಡ್ತೀವಿ ಅಂತ ಹೇಳಿದರು. ಸೊ ಅದಕ್ಕೆ ರಂಗೋಲೆಲ್ಲ ಬಿಟ್ಟು ಹಬ್ಬಕ್ಕೆ ಪ್ರಿಪ್ರೇಷನ್ ಏನಿದೆ ಮಾಡ್ಕೊತಾ ಇದ್ದೀವಿ. ನಾನು ಮೈಸೂರಿಗೆ ಹೋಗಿದ್ದೆ. ಸೊ ಬಂದು ಮಾರನೇ ದಿನವೇ ಹಬ್ಬ ಶುರು ಮಾಡಿದ್ದೀವಿ. ಹಬ್ಬಕ್ಕೆ ಏನೇನು ಬೇಕು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ. ನಮ್ಮ ಮಗನಿಗೆ ಅಂಗನವಾಡಿ ಕಳಿಸ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಅವನ್ನ ಫಸ್ಟ್ ಅಂಗನವಾಡಿ ಕಳಿಸ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡಿ ಅವ್ನಿಗೆ ಊಟ ಮಾಡಿಸಿ ಕಳಿಸ್ತಿದ್ದೀನಿ.
ಟೈಮ್ ಆಯಿತು, ಬಾಯ್ ಬಾಯ್. ಸ್ಲಿಪ್ಪರ್ ಹಾಕು. ಬಾಯ್.
ಹಬ್ಬ ಮಾಡ್ತೀವಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಎರಡು ಹಸು, ಅಂದರೆ ಒಂದು ಹಸು ಹುಷಾರಿರಲಿಲ್ಲ, ಹಾಗೆಯೇ ಇನ್ನೊಂದು ಹಸು ಫಲ ಅಂದರೆ 8 ತಿಂಗಳು. ಸೊ ಹೆಂಗೆ ಏನು ಅಂತ ಕನ್ಫ್ಯೂಷನಲ್ಲಿದ್ವಿ. ಸೊ ಸಡನ್ಲಿ ಓಕೆ ಮಾಡೋಣ ಅಂದ್ಬಿಟ್ಟು ಅರ್ಜೆಂಟಲ್ಲೆಲ್ಲ ಹೋಗಿ ತೊಗೊಂಡು ಬಂದರು ನಮ್ಮ ಮನೆಯವರು. ಸೊ ಹಂಗೆ ಸಿಂಪಲಾಗಿ ಮಾಡೋಣ ಅಂದ್ಬಿಟ್ಟು ಸಿಂಪಲಾಗಿ ರೆಡಿ ಮಾಡ್ತಾಯಿದ್ದೀವಿ. So S.
Gold loan, gold loan interest 3ನೇ ತಾರೀಕು ಒಳಗಡೆ ಕಟ್ಟಿದ್ರೆ 5,000, ಇದ್ರದ್ದು 50,000ಕ್ಕೆ.
ಪೂಜೆ ಎಲ್ಲ ಮುಗೀತು. ಒಂದು 2 ಮಿನಿಟ್ಸ್ ಹಂಗೆ ಕುತ್ಕೊಂಡಿದ್ದೆ, ರೆಸ್ಟ್ ಮಾಡ್ತಾ ಇದ್ದೆ. ಸೊ ಅದಾದಮೇಲೆ ಈಗ ಹಸುಗಳನ್ನೆಲ್ಲ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನದ ಹತ್ರನೇ ಬೆಂಕಿ ದಾಟಿಸೋದು. ಸೊ ನಾನು ಹೋಗಲಿಲ್ಲ ಗೈಸ್, ಬಂದ ತಕ್ಷಣ ಪೂಜೆ ಮಾಡಬೇಕು ಮನೆ ಹತ್ರ, ಹೊರಗಡೆ ನಿಲ್ಲಿಸ್ಕೊಂಡು ಹಸುನ. ಸೊ ಅದಕ್ಕೆ ನಾನು ಹೋಗಲಿಲ್ಲ, ಮನೆ ಹತ್ರ ನಿಂತ್ಕೊಂಡೇ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಇವಾಗ ಬೆಂಕಿ ಹಾಕಿದ್ದಾರೆ. ಇವಾಗ ಒಂದೊಂದಾಗಿ ಹಸು ಬರ್ತದೆ. ನಮ್ಮದು ಕೊನೆಯಲ್ಲಿದೆ ಅನಿಸುತ್ತೆ. ಸೊ ಅಲ್ಲಿ ದೇವಸ್ಥಾನ ಹತ್ರ ಹೋಗಿರೋರು ವಿಡಿಯೋ ಮಾಡಿ ನನಗೆ ಸೆಂಡ್ ಮಾಡಿದ್ದಾರೆ. ಆ ಒಂದು ಕ್ಲಿಪ್ಪಿಂಗ್ಸು ನಾನು ಹಾಕ್ತೀನಿ, ನೋಡ್ಕೊಳ್ಳಿ. ದೇವಸ್ಥಾನ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿರೋದು.
ಇದ್ಯಾವ್ದು ಇದು ಹಸು? ಇದು ಚೆನ್ನಾಗೈತೆ ಈ ಕಡೆ ಬರ್ತಿರೋದು.
ಪಾಪ ನಮ್ಮ ಹಸುಗಳಿಗೆ ಹುಷಾರಿಲ್ಲ ಬೇರೆ, ಮಂಕಾಗ್ಬಿಟ್ಟಿದ್ದಾವೆ. ಎಸ್, ಈಗ ಆಯಿತು, ಪೂಜೆ ಎಲ್ಲ ಶುರು ಮಾಡಿದ್ದೀವಿ. ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ಮುಂದ್ಗಡೆಯಿಂದ ಜಾಗ ಎಲ್ಲ ಹಸುಗಳನ್ನ ಕರ್ಕೊಂಡು ಹೋಗೋಕ್ಕೆ ಕೊಟ್ಟಿಗೆಗೆ. ಸೊ ಹಿಂದ್ಗಡೆ ಜಾಗ ಇದೆ, ಹಿಂದೆಯಿಂದ ಕರ್ಕೊಂಬರ್ತಾರೆ. ಒನಕೆ ಇದೆ ನಮ್ಮದು. ಸೊ ಒನಕೆನ ದಾಟಿ ಹಸು ಕೊಟ್ಟಿಗೆ ಒಳಗಡೆ ಹೋಗಬೇಕು ಅನ್ನೋದೊಂದು ಶಾಸ್ತ್ರ ಇದೆ. ಸೊ ಒನಕೆನ ಮಡಗಿದ್ದಾರೆ ಆಲ್ರೆಡಿ. ಸೊ ಅದನ್ನು ದಾಟಿ ಒಳಗಡೆ ಬರುತ್ತೆ.
ಕಣ್ಣು ಕಣ್ಣು ಹೋಗ್ಲಿ.
ಹಾಲು ಕರೆದಿರಲಿಲ್ಲ ಗೈಸ್, ಹಸುಗೆ ಬಾವಾಗಿತ್ತು ಅಂತ ಔಷಧಿ ಹಾಕಿದ್ರು, ಹಾಲು ಕರೆದಿರಲಿಲ್ಲ. 9 ಗಂಟೆಗೆ ಹಾಲು ಕರೆಯೋಣ ಅಂದ್ಬಿಟ್ಟು ಇವಾಗ ಹಾಲು ಕರಿತಾ ಇದ್ದಾರೆ. ಎಲ್ಲ ಮುಗೀತು. ಸೊ ಇವಾಗ ಹಾಲು ಕರಿತಾ ಇದ್ದಾರೆ.
ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಆಗ್ಬಿಟ್ಟಿದೆ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ, ಮಲ್ಕೊಂಡ್ರೆ ಸಾಕು ಅನಿಸ್ತಾ ಇದೆ ನನಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮಾಡ್ತಾ ಇದ್ದೀನಿ. ಬಾಯ್.